ಹಿಂದಿನ ಭಾಗದಲ್ಲಿ ಸುರಕ್ಷಾ ರೌಡಿಗಳನ್ನ ಕರ್ಸ್ಬಿಟ್ಟು ಕೀರ್ತನಿಗೆ ಹೊಡ್ಸ್ಬೇಕು, ಅವನ್ನ ಮೂಲೆ ಕೂರಿಸ್ಬೇಕು ಅನ್ಕೊಂಡಿರ್ತಾಳೆ. ಆದರೆ ಅಚಾನಕ್ಕಾಗಿ ಅದೆಲ್ಲ ಉಲ್ಟಾ ಆಗತ್ತೆ. ಬಂದಿರೋ ರೌಡಿಗಳು ಸುರಕ್ಷನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದರೆ ಏನು ತೊಂದರೆ ಆಗದೆ ಇರೋ ಹಾಗೆ ಕೀರ್ತನ್ ತಡಿತಾನೆ. ತಡೆದ್ಮೇಲೆ ಅವನಿಗೂ ಗೊತ್ತಾಗೋದು ಈ ರೌಡಿಗಳನ್ನ ಸುರಕ್ಷಾ ನನ್ನನ್ನ ಹೊಡ್ಸೋದಕ್ಕೋಸ್ಕರನೇ ಕರ್ಸಿದ್ಲು ಅಂತ. ಇದು ಗೊತ್ತಾದ್ಮೇಲೆ ಕೀರ್ತನಿಗೆ ಸುರಕ್ಷನ್ ಮೇಲೆ ಇನ್ನೂ ಕೋಪ ಬರುತ್ತೆ. ಹಾಗಾಗಿ ಅವಳನ್ನ ಪಾರ್ಕಲ್ಲೇ ಬಿಟ್ಟು ಅವನು ಮನೆಗೆ ಹೊರಟೋಗ್ತಾನೆ. ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯೋಯ್ಯೋ, ಇದೇನೋ ಹೇಳ್ತಿದ್ಯಾ ಮಗ್ನೆ? ಚಿಕ್ಕಮ್ಮವರು ಅಷ್ಟೆಲ್ಲ ಮಾಡಿದ್ರೇನೋ?
ಅಯ್ಯೋ, ನೀನ್ ಮೊದಲು ಅವಳಿಗೆ ಚಿಕ್ಕಮ್ಮೋರು ಅನ್ನೋದನ್ನ ಬಿಡು. ಅಮ್ಮ, ನಿನಗೆ ಎಷ್ಟು ಸರಿ ಹೇಳ್ಬೇಕಮ್ಮ, ಅವಳು ನನ್ನ ವಯಸ್ಸವಳೆ, ಹಾಗಾಗಿನೇ ಹೇಳ್ತಾ ಇರೋದು. ಸುರಕ್ಷಾ ಅಂತ ಕರಿ, ಏನಾಗಲ್ಲ. ನೀವ್ ಹೀಗೆ ಅಮ್ಮೋರೆ ಚಿಕ್ಕಮ್ಮೋರೆ ಅಂತೆಲ್ಲ ಮಾತಾಡಿದ್ದಕ್ಕೇನೆ ಅವಳು ಅಷ್ಟೆಲ್ಲ ಮಾಡೋದು.
ಅಯ್ಯೋ, ಅದ್ ಬಿಡು ಮಗ್ನೆ, ಅದೇನೋ ಮೊದ್ಲಿಂದಾನು ಕರಿತಾ ಇದ್ವಿ, ಇವಾಗ ಸಡನ್ ಆಗಿ ಹೇಗ್ ಚೇಂಜ್ ಮಾಡ್ಕೊಳ್ಳೋದು ಹೇಳು? ಚೇಂಜ್ ಮಾಡ್ಕೊಂಡ್ರೆ ಅವಳೇನ್ ಸುಮ್ನೆ ಇರ್ತಾಳೇನೋ? ಗಯ್ಯಾಳಿ ಕಣೋ ಅವಳು. ಅವಳಿಗೆ ನಮ್ಮೇಲೆ ಸ್ವಲ್ಪನೂ ಗೌರವ ಇಲ್ಲ. ಹೀಗಿರುವಾಗ ನಾನೇನಾದ್ರೂ ಅವಳನ್ನ ಹೆಸರಿಟ್ ಕರೆದ್ಬಿಟ್ರೆ ಮುಗೀತು ಕತೆ. ಅದನ್ನೆಲ್ಲ ಬಿಡು, ಮೊದ್ಲು ನೀನು ಹೇಳ್ತಿರೋದ್ ನಿಜಾನೇನೋ? ನಿನ್ಗೇನಾದ್ರೂ ಪೆಟ್ಟಾಗಿದ್ಯಾ? ಏನಾದ್ರೂ ಆಯ್ತೇನೋ?
ಇಲ್ಲಮ್ಮ, ನನ್ಗೇನೂ ಆಗಿಲ್ಲ. ಆ ದೇವ್ರ ದೊಡ್ಡೋನು, ಅವಳು ಮಾಡಿದ ಕರ್ಮ ಅವಳಿಗೆ ತಟ್ಟೋ ಹಾಗೆ ಮಾಡ್ದ. ಅವಳಿಗೆ ಆ ರೌಡಿಗಳು ಏನೋ ತಪ್ಪಾಗಿ ಬಿಹೇವ್ ಮಾಡಕ್ ಬಂದ್ರು, ಹಾಗಾಗಿ ನಾನೇನೋ ಅಲ್ಲಿದ್ದೆ, ಓಕೆ ಬಚಾವ್ ಮಾಡ್ದೆ. ಆ ಟೈಮಲ್ಲೇ ಗೊತ್ತಾಯ್ತು ಇವಳು ಆ ರೌಡಿಗಳನ್ನ ನನಗೆ ಹೊಡ್ಸೋದಕ್ಕೋಸ್ಕರನೇ ಕರ್ಸಿದ್ಲು ಅಂತ.
ಅವಳಿಗೆ ಸರಿಯಾಗಾಗಿದೆ ಕಣೋ. ದುಡ್ಡಿದೆ ಅಂತ ದಿಮಾಕು, ದುರಹಂಕಾರ. ಅದೇ ದುಡ್ಡಲ್ಲಿ ಎಲ್ರನ್ನೂ ಕೊಂಡ್ಕೊಳ್ಬೋದು ಅನ್ಕೊಂಡಿದ್ಲು. ಆದ್ರೆ ಆ ರೌಡಿಗಳು ಸರಿಯಾಗಿ ಮಾಡಿದ್ದಾರೆ. ಅವಳ ಕೊಬ್ಬೆಲ್ಲ ಇವಾಗ ಚೆನ್ನಾಗಿ ಕರಗಿರತ್ತೆ. ಯಾರತ್ರ ಹೇಗ್ ಮಾತಾಡ್ಬೇಕು, ಯಾರತ್ರ ಹೇಗಿರ್ಬೇಕು, ಹೇಗ್ ನಡ್ಕೋಬೇಕು ಎಲ್ಲದೂ ಅರ್ಥ ಆಗತ್ತೆ ಬಿಡು ಇನ್ಮೇಲೆ.
ಹೋಗ್ಲಿ ಬಿಡಮ್ಮ, ಅವಳ ಪಾಪಕ್ಕೆ ಅವಳು ಹಾಳಾಗ್ತಾಳೆ, ನಮ್ಗೆ ಯಾಕೆ ಹೇಳು?
ಹೇಗ್ ಸುಮ್ನಾಗ್ಲು? ಹೆಚ್ಚು ಕಮ್ಮಿ ಆಗಿದ್ರೆ, ನಿನ್ಗೇನಾದ್ರೂ ಆಗಿದ್ರೆ ನಾನು ನನ್ ಗಂಡ ಏನ್ ಮಾಡ್ಬೇಕಿತ್ತು? ಇಷ್ಟೆಲ್ಲ ಕಷ್ಟಪಟ್ಟು ನೀನ್ ಸುಖವಾಗಿರ್ಲಿ ಅಂತ ನಾವು ದುಡಿತಾ ಇದ್ರೆ ಅವಳು ಅದನ್ನೆಲ್ಲ ಏನು ಯೋಚನೆ ಮಾಡ್ದೇನೆ ನನ್ನಿರೋ ಒಬ್ಬ ಮಗ್ನಿಗೂ ಒಬ್ಬ ಮಗ್ನಿಗೂ, ಅಯ್ಯೋ ದೇವ್ರೆ, ಹೇಳೋದಕ್ಕೂ ಬಾಯಿ ಬರ್ತಿಲ್ಲ ಕಣೋ. ದೇವ್ರು ದೊಡ್ಡವನು, ದೇವ್ರು ನನ್ ಮಗ್ನಿಗೆ ಏನು ಆಗ್ದಿದ್ದಂಗೆ ತಡೆದ್ಬಿಟ್ಟ. ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ ಇದೆಯಾ? ಅರೆ, ಇದು ಅಮ್ಮೋರ್ ಧ್ವನಿ ಇದ್ದಾಗಿದೆ. ಅವರು ಇಷ್ಟೊತ್ತಲ್ಲಿ ಇಲ್ಲಿಗೆ ಯಾಕೆ ಬಂದ್ರು?
ಅರೆ ಅಮ್ಮೋರೆ, ನೀವೇನು ಇಷ್ಟು ರಾತ್ರಿಲಿ ನಮ್ಮನೆಗೆ ಬಂದಿದ್ದೀರಾ? ಒಂದು ಫೋನ್ ಮಾಡಿದಿದ್ರೆ ನಾನೇ ಬರ್ತಿದ್ದೆ, ಒಬ್ರೇ ಯಾಕೆ ಬರೋದಕ್ಕೆ ಹೋದ್ರಿ? ಇಲ್ಲ ಸಾವಿತ್ರಿ, ನಾನು ಅವಾಗಿಂದನೂ ಫೋನ್ ಮಾಡ್ತಾನೆ ಇದ್ದೀನಿ, ಆದ್ರೆ ನೀವು ಯಾರೂ ರಿಸೀವೇ ಮಾಡಿಲ್ಲ, ಹಾಗಾಗಿನೇ ನಾನೇ ಬಂದೆ. ಓ ಹೌದಾ ಅಮ್ಮೋರೆ, ನಾವು ನೋಡಿಲ್ಲ, ಅಲ್ಲೆಲ್ಲೋ ಬದಿಗಿಟ್ಟಿರ್ತೀವಿ, ಅದು ಇದು ಕೆಲಸ ಅಂತ ಫೋನ್ ಬಂದಿದೆ ಗೊತ್ತಾಗಿಲ್ಲ ನೋಡಿ. ಯಾಕಮ್ಮೋರೆ ಇಷ್ಟೊತ್ತಿಗೆ ನಮ್ಮ ಮನೆಗೆ ಬಂದಿದ್ದೀರಾ, ಏನಾಗ್ಬೇಕಿತ್ತು? ಅದೇನಿಲ್ಲ ಕಣೆ ಸಾವಿತ್ರಿ, ಬೆಳಗ್ಗೆ ಕೀರ್ತನ್ನು ಸುರಕ್ಷನ ಕರ್ಕೊಂಡ್ ಬಂದ್ನಲ್ಲ, ಆಮೇಲೆ ಪಾರ್ಕಿಂದ ಸುತ್ತಾಡ್ಸ್ಕೊಂಡು ನಿಮ್ಮನೆಗೆ ಕರ್ಕೊಂಡ್ ಬಂದಿದಾನಲ್ಲ, ಅದಕ್ಕೆ ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ, ಇದೇನ್ ಹೇಳ್ತಿದ್ದೀರಾ ಅಮ್ಮೋರೆ ನೀವು? ಸುರಕ್ಷಾ ನಮ್ಮನೆಗೆ ಯಾಕೆ ಬರ್ತಾಳೆ ಹೇಳಿ? ಅವಳು ಇಲ್ಲಿವರೆಗೂ ನಮ್ಮನೆಗೆ ಒಂದ್ ಸಾರಿನೂ ಬಂದಿಲ್ಲ, ಹಾಗಿರುವಾಗ ಇವತ್ ಬರ್ತಾಳ? ನಮ್ಮನೆಗ್ ಬಂದಿಲ್ಲ. ಅಯ್ಯೋ ಸಾವಿತ್ರಿ, ಇದೇನ್ ಮಾತಾಡ್ತಿದ್ಯಾ ನೀನು? ಬೆಳಗ್ಗೆ ನಿನ್ ಮಗನ್ ಜೊತೆನೆ ಅವಳನ್ನ ಕಳಿಸ್ಕೊಟ್ಟೆ, ಅವನೇ ತಾನೇ ವಾಪಸ್ ಕರ್ಕೊಂಡ್ ಬರ್ಬೇಕಿತ್ತು. ಅವಳಿಗೆ ನಡೆಯೋದಕ್ಕೂ ಆಗಲ್ಲ, ಅವಳು ವಾಪಸ್ ಮನೆಗೂ ಬಂದಿಲ್ಲ ಅಂದ್ರೆ ಇಲ್ಲಿಗೆ ಬಂದಿರ್ತಾಳೆ ಅನ್ಕೊಂಡೆ. ಇದೇನ್ ಮಾತಾಡ್ತಿದ್ದಾರೆ? ಕೀರ್ತನ್, ಸುರಕ್ಷಾ ಎಲ್ಲಿ ಬಿಟ್ ಬಂದೆ? ಕೀರ್ತನ್ ಮನೆಗ್ ಬಂದು ಇಷ್ಟೊತ್ತಾದ್ರೂ ತನ್ನ ತಾಯಿ ಹತ್ರ ಸುರಕ್ಷನ್ ಬಗ್ಗೆ ಮಾತಾಡ್ತಾನೆ ಹೊರತು ಅವಳನ್ನ ಅಲ್ಲೇ ಪಾರ್ಕಲ್ಲಿ ಬಿಟ್ ಬಂದಿದ್ದೀನಿ ಅನ್ನೋದು ನೆನ್ಪೇ ಆಗಲ್ಲ. ಶ್ರೀಮತಿ ಬಂದು ಮಗಳ ಬಗ್ಗೆ ಕೇಳ್ದಾಗ್ಲೇ ಅವನಿಗೂ ನೆನ್ಪಾಗೋದು ಸುರಕ್ಷಾ ಇನ್ನು ಪಾರ್ಕಲ್ಲೇ ಇದ್ದಾಳೆ ಅಂತ.
ಅಯ್ಯಯ್ಯೋ ಅಮ್ಮೋರು ಇದೇನು ಹೀಗೆ ಹೇಳ್ತಿದ್ದಾರೆ ಅಂದರೆ ಸುರಕ್ಷನಿಗೆ ನಿಜವಾಗ್ಲೂ ನಡೆಯೋದಕ್ಕೆ ಆಗ್ತಿರ್ಲಿಲ್ವಾ? ಇದೇನು ಮಾಡಿಬಿಟ್ಟೆ, ಏನೋ ಕೋಪ ಬಂದು ಅವಳನ್ನ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಅವಳು ಮನೆಗೆ ಬಂದ್ಲೋ ಬರ್ಲಿಲ್ವೋ, ಅಥವಾ ಆ ರೌಡಿಗಳು ಮತ್ತೆ ಬಂದು ಅಟ್ಯಾಕ್ ಮಾಡಿದ್ರಾ? ಇವಾಗ ಇವ್ರ ಹತ್ರ ಹೇಗೆ ಹೇಳೋದು? ಇದನ್ನೆಲ್ಲ ಬಿಡಿಸಿ ಹೇಳೋದಕ್ಕಾಗಲ್ಲ. ಹಾಗಂತ ಅವಳು ಎಲ್ಲಿದ್ದಾಳೆ ಅಂತ ಹುಡ್ಕೋದು. ಇವಾಗ ಏನು ಮಾಡಲಿ? ಎಂಥ ತಪ್ಪು ಮಾಡಿಬಿಟ್ಟೆ ಕೀರ್ತನ್. ಒಂದ್ಸಾರಿ ಯೋಚನೆ ಮಾಡಬೇಕಿತ್ತು. ಅವಳನ್ನ ಕರ್ಕೊಂಡು ಹೋಗಿರೋದು ನೀನೇ, ಹಾಗಾಗಿ ಏನೇ ಮಾಡಿದ್ರೂ ಪರವಾಗಿಲ್ಲ ಅಂತ ಕರ್ಕೊಂಡು ಬಂದು ವಾಪಸ್ ಬಿಡಬೇಕಿತ್ತು. ಏನು ದಡ್ತನ ಮಾಡ್ಕೊಂಡ್ಯೋ, ಇವಾಗ ಏನಂತ ಹೇಳ್ತೀಯೋ?
ಕೀರ್ತನ್, ಯಾಕಪ್ಪ ಏನು ಮಾತೇ ಆಡ್ತಾ ಇಲ್ಲ? ಸುರಕ್ಷಾ ಅವ್ಳ ಫ್ರೆಂಡ್ ಮನೆಗೆ ಎಲ್ಲಿಗಾರು ಹೋಗಿದ್ದಾಳ? ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಾ? ಒಂದ್ ಫೋನ್ ಕೂಡ ಮಾಡಿಲ್ಲಪ್ಪ. ಅವರಪ್ಪ ಬೇರೆ ಮನೇಲಿಲ್ಲ, ಇನ್ನೇನ್ ಬರೋ ಹೊತ್ತಾಯ್ತು. ಬಂದು ಮಗಳೆಲ್ಲಿ ಅಂತ ಕೇಳಿದ್ರೆ ನನಗ್ ಗೊತ್ತಿಲ್ಲ ಅನ್ನೋದಕ್ಕಾಗತ್ತಾ ಹೇಳು? ನೋಡಪ್ಪ, ಅವಳ ಫ್ರೆಂಡ್ ಮನೆಗೆಲ್ಲಾದ್ರೂ ಹೋಗಿದ್ರೆ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀಯಾ?
ಅದು ಅದು ಅಮ್ಮೋರೆ, ಅವಳು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಅವಳನ್ನ ಅಲ್ಲೇ ಡ್ರಾಪ್ ಮಾಡಿದೆ. ಸರಿ, ನೀವೇನು ಗಾಬರಿ ಮಾಡ್ಕೊಳ್ಬೇಡಿ, ನಾನು ನಿಮಗೆ ಇನ್ಫಾರ್ಮ್ ಮಾಡಿದಾಳೆ ಅಂದ್ಕೊಂಡೆ. ನಾನು ಇವಾಗಲೇ ಹೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ. ಇನ್ನು 7:30 ಅಲ್ವಾ, ಇನ್ನೂ ಟೈಮ್ ಇದೆ, ನೀವು ಗಾಬರಿ ಮಾಡ್ಕೋಬೇಡಿ.
ಓ ಹೌದಾ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು. ನೋಡಪ್ಪ, ಬೇಗ ಹೋಗಿ ವಾಪಸ್ ಕರ್ಕೊಂಡ್ ಬಾ ಆಯ್ತಾ? ಅವಳಿಗೆ ಬೇರೆ ನಡೆಯೋದಕ್ಕಾಗಲ್ಲ, ಸ್ವಲ್ಪ ಹುಷಾರಾಗಿ ಕರ್ಕೊಂಡ್ ಬಾ.
ಸುರಕ್ಷನಿಗೆ ಆ ರೌಡಿಗಳು ಮತ್ತೆ ಬಂದು ಇನ್ನೇನ್ ಮಾಡಿದ್ರು ಅನ್ನೋ ಆತಂಕದಲ್ಲೇನೆ ಕೀರ್ತನ್ ಪಾರ್ಕಿಗೆ ಬಂದು ತಲುಪ್ತಾನೆ.
ಲೇ ಸುರಕ್ಷಾ, ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಗಂಟೆ 9 ಆದ್ರೂನು ಇನ್ನು ಇದೇ ಪಾರ್ಕಲ್ಲಿ ಕೂತಿದ್ಯಲ್ಲ, ಯಾಕೆ? ಇನ್ನು ಏನ್ ಮಾಡ್ಬೇಕು ಅಂತ ಕಾಯ್ತಾ ಇದ್ಯಾ?
ಇನ್ನೇನ್ ಮಾಡ್ಬೇಕಿತ್ತು? ಕರ್ಕೊಂಡ್ ಬಂದಿರೋದು ನೀನೆ, ನೀನೇ ವಾಪಸ್ ಕರ್ಕೊಂಡು ಹೋಗೋದ್ ಬಿಟ್ಟು ನೀನ್ ಬೇಕಾದ್ರೆ ಹೋಗು ಅಂತ ಇಲ್ಲೇ ಬಿಟ್ಬಿಟ್ಟು ಹೋದೆ. ನಾನಾದ್ರೂ ಹೇಗ್ ನಡ್ಕೊಂಡು ಹೋಗ್ಲಿ? ಅಷ್ಟ್ ದೂರ ಹೋಗೋದಕ್ಕಾಗತ್ತಾ? ನೀನ್ ಡ್ರಾಪ್ ಕೊಡ್ಬೇಕಿತ್ತು ತಾನೇ.
ಛೇ, ಅಂದ್ರೆ ಇವಳಿಗೆ ನಿಜವಾಗ್ಲೂ ನಡೆಯೋದಕ್ಕಾಗಲ್ಲ. ಬರುವಾಗ ನಾನೇ ಕರ್ಕೊಂಡು ಬಂದೆ, ಆದರೆ ವಾಪಸ್ ಕರ್ಕೊಂಡು ಹೋಗ್ಬೇಕಿತ್ತು. ಛೇ, ಎಂಥ ಕೆಲಸ ಮಾಡಿಬಿಟ್ಟೆ. ನಿಜ, ನಾನೇ ಕರ್ಕೊಂಡು ಬಂದಿದ್ದು, ವಾಪಸ್ ಕರ್ಕೊಂಡು ಹೋಗ್ಬೇಕಿತ್ತು. ಆದ್ರೆ ನಿನ್ನಷ್ಟೆಲ್ಲ ಡ್ರಾಮಾದಲ್ಲಿ ನನ್ಗದೆಲ್ಲ ತಲೆಗೆ ಬರಲೇ ಇಲ್ಲ. ನೋಡು, ಮನೇಲಿ ನೀನಿನ್ನ ಮನೆಗೆ ಬಂದಿಲ್ಲ ಅಂತ ಗಾಬರಿ ಆಗಿದ್ರು. ಹಾಗಾಗಿ ನಾನು ಫ್ರೆಂಡ್ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ, ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಬಂದಿದ್ದೀನಿ. ನಿಮ್ಮಮ್ಮ ಕೇಳಿದ್ರೆ ಅದನ್ನೇ ಹೇಳು. ಸರಿ, ಲೇಟ್ ಆಗ್ತಾ ಇದೆ, ಬಾ.
Keerthan, I'm really sorry. ಏನೋ ತಿಳಿದೇನೆ ಅಷ್ಟೆಲ್ಲ ಮಾಡ್ಬಿಟ್ಟೆ. I'm really sorry. ನನ್ನಿಂದ ನಿನಗೆ ತುಂಬಾನೇ ಹರ್ಟ್ ಆಗಿದೆ. ಇವಾಗ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅನ್ನೋದು ನನಗೆ ಅರ್ಥ ಆಗಿದೆ. ಇನ್ಯಾವತ್ತೂ ಮೊದಲಿನ ಹಾಗೆಲ್ಲ ಯಾರ ಹತ್ರನೂ ನಡ್ಕೊಳ್ಳಲ್ಲ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು.
ಅಬ್ಬೋ, ಇದ್ಯಾವ್ದು ಹೊಸ ಡ್ರಾಮಾನಾ? ನೋಡು, ನಿನ್ನ ಡ್ರಾಮಾನೆಲ್ಲ ಕೇಳ್ತಾ ಕೂರೋದಕ್ಕಾಗ್ಲಿ ನೋಡ್ತಾ ಕೂರೋದಕ್ಕಾಗ್ಲಿ ನನಗೆ ಟೈಮ್ ಇಲ್ಲ. ಮನೇಲಿ ಎಲ್ರೂ ಗಾಬರಿ ಆಗಿದ್ದಾರೆ. ಮೊದಲು ಮನೆಗೆ ಹೋಗೋಣ ಬಾ. ಆಮೇಲೆ ಮನೆಗೆ ಹೋದ್ಮೇಲೆ ಯಾರ ಎದುರಿಗೆ ಬೇಕಾದ್ರೂ ನಿನ್ನ ಡ್ರಾಮಾನ ಕಂಟಿನ್ಯೂ ಮಾಡ್ಕೊ. ಹೇಗೂ ಕೇಳಿಸ್ಕೊಳ್ಳೋದಕ್ಕೆ ನಿನ್ನ ಅಪ್ಪ ಇದಾರಲ್ಲ ಜಮೀನ್ದಾರ, ಅವ್ರ ಹತ್ರನೇ ಹೋಗಿ ನಿನ್ನ ಡ್ರಾಮಾನ ಕಂಟಿನ್ಯೂ ಮಾಡು. ಮೊದಲು ನಡಿ.
ಅಯ್ಯಪ್ಪ, ನಿಮ್ಮಪ್ಪ ಬರೋದ್ರೊಳಗೆ ನೀನ್ ಬಂದ್ಯಲ್ಲ, ಅಷ್ಟು ಸಾಕು. ಎಲ್ಲಾದ್ರೂ ನಿಮ್ಮಪ್ಪ ಬಂದ್ರೂ ನೀನ್ ಬರ್ಲಿಲ್ಲ ಅಂದಿದ್ರೆ ಎಲ್ಲಿದ್ದಾಳೆ, ಎಲ್ಲಿ ಕಳ್ಸಿದ್ಯಾ ಅಂತ ನನ್ ಮೇಲೆ ದೊಡ್ಡ ಜಗಳನೇ ಮಾಡ್ತಿದ್ರು. ಅಲ್ಲ ಕಣೆ, ನಿನಗ್ ಬೇರೆ ಟೈಮೇ ಸಿಕ್ಕಿಲ್ವೇನೆ? ಈ ಅವಸ್ಥೆನಲ್ಲಿ ನಿನ್ ಫ್ರೆಂಡ್ ಮನೆಗೆ ಹೋಗೋದು ಅವಸರ ಇತ್ತಾ? ಏನ್ ಹುಡ್ಗಿನೇ ನೀನು? ನಾನಂತೂ ಒಂದ್ಸಾರಿ ಗಾಬರಿ ಆಗ್ಬಿಟ್ಟೆ. ನಿನ್ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತ ಫೋನ್ ಮಾಡಿನಾರು ಹೇಳ್ಬೇಕು ತಾನೆ. ಸಾರಿ ಅಮ್ಮ, ತುಂಬಾ ದಿನ ಆಗಿತ್ತು ಅಲ್ವಾ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ದೆ, ಅದಕ್ಕೆ ತುಂಬಾ ಬೇಜಾರಾಗ್ತಾ ಇತ್ತು. ಹಾಗಾಗಿ ಕೀರ್ತನ್ಗೆ ನಾನೇ ಹೇಳ್ದೆ ಫ್ರೆಂಡ್ ಮನೆಗೆ ಬಿಡು ಅಂತ. ಮತ್ತೆ ಮನೆಗೆ ಹೇಳ್ಬೇಡ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂದಿದ್ದೆ. ಬಟ್ ಫೋನ್ ಮಾಡೋದಕ್ಕೆ ಮರ್ತೇ ಹೋಯ್ತು. I'm sorry. ಸರಿ ಸರಿ, ಮೊದಲು ಫ್ರೆಶ್ ಆಗಿ ಊಟ ಏನಾದರೂ ಮಾಡುವಂತೆ ಬಾ. ಅಪ್ಪ ಕೀರ್ತನ್, ತುಂಬಾ thanks ಕಣಪ್ಪ. ಸರಿ, ನೀನಿನ್ ಹೊರಡು, ನಿಮ್ಮನೇಲೂ ಎಲ್ಲರೂ ಕಾಯ್ತಿರ್ತಾರೆ. ಸರಿ ಮಗ್ಲೆ, ನಿನ್ಗೆ ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಅಂತೆಲ್ಲ ಇದ್ದು ತುಂಬಾನೇ ಸುಸ್ತಾಗಿರುತ್ತೆ, ನೀನ್ ನಿದ್ದೆ ಮಾಡು ಆಯ್ತಾ?
ಛೇ, ನಾನು ಕೀರ್ತನ್ ಬಗ್ಗೆ ಎಷ್ಟೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ನನ್ನ ಹತ್ರ ದುಡ್ಡಿದೆ, ಅವನ ಹತ್ರ ದುಡ್ಡಿಲ್ಲ, ನಮ್ಮನೆ ಕೆಲಸದವನವನು ಅಂತ ತುಂಬಾ ಕೀಳಾಗಿ ಮಾತಾಡ್ತಾ ಇದ್ದೆ. ಇವತ್ತು ಅವನಿಲ್ಲ ಅಂದಿದ್ರೆ ನನ್ನ ಗತಿ ಏನೋ ಆಗ್ತಾ ಇತ್ತು. ನಾನು ಅವನಿಗೇನಾದ್ರೂ ಮಾಡ್ಬೇಕು ಅಂತ ಆ ರೌಡಿಗಳನ್ನ ಕರೆಸ್ದೆ. ಆದ್ರೆ ಅವನು ಏನು ಯೋಚನೆ ಮಾಡ್ದೇನೆ ನನ್ನ ಜೀವನ ಅವನೇ ಕಾಪಾಡ್ಬಿಟ್ಟ. ಛೇ, ಅವನ ಬಗ್ಗೆ ನಾನು ಎಷ್ಟೆಲ್ಲ ತಪ್ಪಾಗಿ ಯೋಚನೆ ಮಾಡ್ಬಿಟ್ಟೆ. ಎಷ್ಟು ಒಳ್ಳೆಯವನವನು. ನಾನು ಜಮೀನ್ದಾರ್ ಮಗಳು, ತುಂಬಾ ಶ್ರೀಮಂತಿಕೆ ನಮ್ಮ ಮನೇಲಿದೆ, ನನ್ನಪ್ಪ ತುಂಬಾ ಗೌರವ ಇರೋ ವ್ಯಕ್ತಿ ಅಂತ ಎಷ್ಟೆಲ್ಲ ಜಂಬ ಮಾಡ್ಬಿಟ್ಟೆ, ಎಷ್ಟೆಲ್ಲ ಅವಮಾನ ಮಾಡ್ಬಿಟ್ಟೆ. ಆದ್ರೆ ಅವನು ಅದು ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೇನೆ ನಾನು ಇನ್ನೂ ಮನೆಗೆ ಬಂದಿಲ್ಲ ಅಂತ ಗೊತ್ತಾದ ಕೂಡ್ಲೇನೆ ನನ್ನ ಹತ್ರ ಬಂದು ನನ್ನ ವಾಪಸ್ ಕರ್ಕೊಂಡು ಬಂದ. ಅಂತವನ ಮೇಲೆ ನಾನು ಅವನ ಜೀವನ ತೆಗಿಯೋ ಸಂಚು ಮಾಡ್ಬಿಟ್ಟೆ. ಛೇ, ಅಷ್ಟು ಒಳ್ಳೆ ವ್ಯಕ್ತಿನ ನಾನು ಎಷ್ಟು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಛೇ, ಇನ್ಯಾವತ್ತೂ ಹೀಗೆಲ್ಲ ಆಗ್ಬಾರ್ದು. ಅವನು ಯಾವಾಗಲೂ ಹೇಳ್ತಿರ್ತಾನೆ ಹೆಣ್ಮಕ್ಳು ಹೆಣ್ಮಕ್ಳು ಇದ್ದಾಗಿರ್ಬೇಕು ಅಂತ. ನಿಜ, ನಾನು ನನಗಿಂತ ವಯಸ್ಸಲ್ಲಿ ದೊಡ್ಡವರಿಗೆ ಇಷ್ಟು ದಿನ ಮರ್ಯಾದೆ ಕೊಡ್ದೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೆ. ಇನ್ಯಾವತ್ತೂ ಹಾಗೆ ಮಾಡಲ್ಲ. ಇನ್ಮೇಲೆ ನಾನು ಒಳ್ಳೇದನ್ನೇ ಮಾಡಬೇಕು. ಅವನಿಂದಾನೆ ನಾನು ಇಷ್ಟೆಲ್ಲ ಬದಲಾಗಿರೋದು, ಅದಂತೂ ನಿಜ. ದಿನಾಲು ಸಿಡಿ ಸಿಡಿ ಅಂತ ಇದ್ದಿದ್ ಸುರಕ್ಷಾ ಇವಾಗ ಏನೇನೋ ಮಾತಾಡ್ತಾ ಇದ್ದಾಳೆ, ಏನೇನೋ ಕಲಿಬೇಕು ಅಂತ ಹೇಳ್ತಾಳೆ, ಎಷ್ಟೆಲ್ಲ ಬದಲಾಗಬೇಕು ಅಂತ ಇದ್ದಾಳೆ. ಇದೆಲ್ಲ ನಿಜನಾ? ಮುಂದೆ ಏನಾಗುತ್ತೆ ಸ್ಟೋರಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ಹಸ್ಬೆಂಡ್ ಬರ್ಡೇ ವಿಶ್ ಮಾಡಿ ಅಂತ. Hi Arun, wish you happy birthday, ಯಾವಾಗಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ಎಲ್ಲ ವೀಡಿಯೋಸ್ನೂ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.